ಎಲ್ರಿಗೂ ನಮಸ್ಕಾರ. ನಾನು ಮಲ್ಲಿಕಾರ್ಜುನ್ ಪಕಡೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಕಲಬುರಗಿ ಜಿಲ್ಲಾ ಘಟಕದ ಜಿಲ್ಲಾಧ್ಯಕ್ಷನಾಗಿ ಸೇವೆಯನ್ನು ಸಲ್ಲಿಸ್ತಾ ಇದ್ದೇನೆ. ಕಲಬುರಗಿ ನಗರದಲ್ಲಿ ಸುಮಾರು 6 ತಿಂಗಳ ಹಿಂದೆ ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘದ ಜಿಲ್ಲಾ ಪತ್ರಿಕಾ ಭವನವನ್ನು ಉದ್ಘಾಟನೆಯನ್ನು ಮಾಡ್ತೀವಿ. ಅದಾದ ನಂತರ ಸಾಕಷ್ಟು ಸಂಘ ಸಂಸ್ಥೆಯ ಜಿಲ್ಲಾಧ್ಯಕ್ಷರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ರಾಜಕಾರಣಿಗಳಾಗಿರ್ಬೋದು, ತಮ್ಮ ಸಮಸ್ಯೆಯನ್ನು ಹೊತ್ತುಕೊಂಡು ಬಂದು ಪತ್ರಿಕಾ ಭವನದಲ್ಲಿ ಪತ್ರಿಕಾಗೋಷ್ಠಿಯನ್ನು ನಡೆಸಿರ್ತಕ್ಕಂಥದ್ದು ಕೂಡ ನಿಮ್ಮೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ. ಆದರೆ ಇತ್ತೀಚೆಗೆ ಏನಪ್ಪಾ ಅಂತ ಕೇಳಿದ್ರೆ, ನಾವು ಪತ್ರಿಕಾ ಭವನದ ಸ್ಥಳ ಬದಲಾವಣೆಯನ್ನು ಮಾಡಿರ್ತಕ್ಕಂಥದ್ದು. ಇದಕ್ಕೂ ಮುಂಚೆ ನಾವು ಲಾಲ್ಗಿರಿ ಕ್ರಾಸ್ನಲ್ಲಿತ್ತು. ಅದಾದ ನಂತರ ಈಗ ಈ ಸಂದರ್ಭದಲ್ಲಿ ಕಲಬುರಗಿ ನಗರದ ಪ್ರಮುಖ ಸ್ಥಳವಾಗಿರ್ತಕ್ಕಂಥ ಜಗತ್ ಸರ್ಕಲ್ನ ಮಡ್ಗಿ ಕಾಂಪ್ಲೆಕ್ಸ್ನ ಮೊದಲನೇ ಮಹಡಿಯಲ್ಲಿ ಈಗ ಈ ಒಂದು ಪತ್ರಿಕಾ ಭವನವನ್ನ ನಾವು ಪ್ರಾರಂಭ ಮಾಡಿದ್ದೀವಿ. ಈಗಾಗಲೇ ಜೂನ್ 1ರಿಂದ ಪತ್ರಿಕಾಗೋಷ್ಠಿಗಳು, ಸುದ್ದಿಗೋಷ್ಠಿಗಳು ಕೂಡ ಪ್ರಾರಂಭ ಆಗಿದ್ದಾವೆ. ಸಾಕಷ್ಟು ಜನ ಬಂದು ಸುದ್ದಿಗೋಷ್ಠಿಗಳನ್ನ ಕೂಡ ಮಾಡ್ತಿರ್ತಕ್ಕಂಥದ್ದನ್ನ ಮಾಡ್ತಾ ಇದ್ದಾರೆ. ಸೊ ಇಲ್ಲಿವರೆಗೂ ಯಾವ ರೀತಿಯಾಗಿ ನೀವು ನಮ್ಮ ಸಂಘಕ್ಕೆ ಸಪೋರ್ಟ್ ಆಗಿ ಬಂದು ಸುದ್ದಿಗೋಷ್ಠಿಗಳನ್ನು ನಡೆಸಿದ್ದೀರಿ, ಮುಂದಿನ ದಿನಗಳಲ್ಲಿಯೂ ಕೂಡ ಏನು ಕಲಬುರಗಿ ಜಿಲ್ಲೆಯಲ್ಲಿ ಏನು ಸಂಘ ಸಂಸ್ಥೆಯ ಜಿಲ್ಲಾಧ್ಯಕ್ಷರಾಗಿರಬಹುದು, ಪದಾಧಿಕಾರಿಗಳಾಗಿರಬಹುದು, ರಾಜಕಾರಣಿಗಳಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು, ಹೀಗೆ ಎಲ್ಲರೂ ಕೂಡ ನೀವು ನೇರವಾಗಿ ನಮ್ಮ ಪತ್ರಿಕಾ ಭವನಕ್ಕೆ ಆಗಮಿಸಿ ಪತ್ರಿಕಾಗೋಷ್ಠಿಯನ್ನು ನಡೆಸಬಹುದು. ಈ ನಮ್ಮ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿಯನ್ನು ನಡೆಸ್ತಿರ್ತಕ್ಕಂಥದ್ದು ನಿಮಗೇನು ಬೆನಿಫಿಟ್ಟು ಅಂತಂದ್ರೆ, ಇಲ್ಲಿ ಸುಮಾರು ಚಾನೆಲ್ಗಳು, ಅದು ಡಿಜಿಟಲ್ ಮಾಧ್ಯಮ ಅಂತ ಏನು ಹೇಳ್ತೀವಿ, ಡಿಜಿಟಲ್ ಮಾಧ್ಯಮದಲ್ಲಿ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥ ಸಾಕಷ್ಟು ಸುದ್ದಿವಾಹಿನಿಗಳು ಸಿಗ್ತವೆ. ಜೊತೆಗೆ ವಾರಪತ್ರಿಕೆಗಳಲ್ಲಿಯೂ ಕೂಡ ನಿಮ್ಮ ಸುದ್ದಿಯನ್ನ ಪ್ರಸಾರ ಮಾಡ್ತಿರ್ತಕ್ಕಂಥ ಕೆಲಸ ಮಾಡ್ತೀವಿ. ಜೊತೆಗೆ ಸ್ಥಳೀಯ ಕೇಬಲ್ ಟಿವಿಗಳಲ್ಲಿ ಕೂಡ ಸುದ್ದಿಯನ್ನ ಪ್ರಸಾರ ಮಾಡ್ತಿರ್ತಕ್ಕಂಥ ಕೆಲಸವನ್ನು ಮಾಡ್ತೇವೆ. ಅಂದ್ರೆ ಈ ಒಂದು ಪತ್ರಿಕಾ ಏನು ಕಲಬುರಗಿ ಜಿಲ್ಲಾ ಘಟಕ ಇದೆ, ಇಲ್ಲಿ ಎಲ್ಲ ತರಹದ ಪತ್ರಕರ್ತರು ಈ ಸಂದರ್ಭದಲ್ಲಿ ಇರ್ತಕ್ಕಂಥದ್ದು ವಿಶೇಷವಾಗಿದೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ನಾನು ನಿಮಗೆ ಕರೆ ಏನು ಕೊಡ್ತೀನಪ್ಪ ಅಂತ ಕೇಳಿದ್ರೆ, ಸುದ್ದಿಗೋಷ್ಠಿ ಮಾಡಲು ನೀವು ಕೂಡ ಮುಂದಾಗಿ ನಮಗೂ ಕೂಡ ಸಪೋರ್ಟ್ ಮಾಡಿ, ನಿಮ್ಮ ಸಮಸ್ಯೆಗಳ ಮೇಲೆ ನಾವು ಕೂಡ ಬೆಳಕನ್ನ ಚೆಲ್ಲಿಸಿರ್ತಕ್ಕಂಥ ಕೆಲಸವನ್ನ ಈ ಸಂದರ್ಭದಲ್ಲಿ ಮಾಡ್ತೇನೆ ಅಂತ ಹೇಳ್ತೀನಿ.
आदाब नाजरीन, मैं साबिर गौरी, कर्नाटका वर्किंग जर्नलिस्ट वाइस गुलबर्गा ज़िले का वाइस प्रेसिडेंट बोल रहा हूँ। जैसा कि आप जानते हैं कि 6 महीने पहले लालगिरी क्रॉस पर हमने कर्नाटका वर्किंग जर्नलिस्ट वाइस का वहाँ पर पत्रिका भवन शुरू किया था, जिससे आप लोगों ने हमारा ताउन करके हमारा साथ दिया। आइंदा भी इसी तरह से आप साथ देंगे, इसीलिए मैं आपको ये बता रहा हूँ कि वहाँ पर जो ऑफिस थी हमारी, वहाँ से उसको शिफ्ट करके जगत सर्कल माड़गी कॉम्प्लेक्स में फर्स्ट फ्लोर पर लाया गया है। जिस तरह पहले आप लोगों ने हमारा साथ दिया है, ताउन किया है, आप सबसे मैं अपील करता हूँ कि उसी तरह से हमारा साथ दें। अपने जो भी मुतालबात हैं या सरकार से हैं या किसी से भी हैं, यहाँ पर आकर आप जो है ना प्रेस कॉन्फ्रेंस कर सकते हैं। ये जो है ना सबके लिए खुला हुआ है, चाहे वो समाजी हो या सियासी हो या कोई और चीज़ की भी हो। इसके लिए हमेशा हमारे दरवाजे सबके लिए खुले हैं और खुले रहेंगे।
ಎಲ್ಲರಿಗೂ ನಮಸ್ಕಾರ. ನಾನು ರಾಜಶೇಖರ್ ಎಸ್ ಮಾತೋಳಿ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಕಲಬುರಗಿ ಜಿಲ್ಲಾ ಸಮಿತಿಯ ಖಜಾಂಚಿಯಾಗಿ ವರ್ಕ್ ಮಾಡ್ತಾ ಇದ್ದೀನಿ. ಇವತ್ತು ಈ ಸುದ್ದಿಗೋಷ್ಠಿ ಮಾಡುವ ವಿಷಯ ಏನಪ್ಪಾ ಅಂತಂದ್ರೆ, 6 ತಿಂಗಳ ಹಿಂದೆ ನಾವು ಈ ಲಾಲ್ಗಿರಿ ಕ್ರಾಸ್ನಲ್ಲಿ ಆಫೀಸನ್ನು ಭವ್ಯವಾಗಿ ಉದ್ಘಾಟನೆಗೊಂಡು ಬಹಳಷ್ಟು ಸುದ್ದಿಗೋಷ್ಠಿ ಮುಖಾಂತರ ಬಹಳಷ್ಟು ಜನಕ್ಕೆ ನಾವು ನ್ಯಾಯ ಕೊಡಿಸುವಂತ ಕೆಲಸ ಮಾಡಿದ್ದೀವಿ. ಆಮೇಲೆ ಆ ಸುದ್ದಿಗೋಷ್ಠಿ ಮಾಡಿದವರು ಕೂಡ ಬಹಳ ಸಂತೃಪ್ತಿಯಿಂದ ನಮ್ಮನ್ನು ಹಾರೈಸಿ ಇಲ್ಲಿ ಮಟ್ಟಿಗೆ ತಂದಿದ್ದಾರೆ. ಇವತ್ತಿನ ದಿವಸ ಆ ಏನು ಲಾಲ್ಗಿರಿ ಕ್ರಾಸ್ನಲ್ಲಿ ಉದ್ಘಾಟನೆಗೊಂಡಂತ ಈ ಕಚೇರಿ ಇವತ್ತಿನ ದಿವಸ ನಾವು ಕಲಬುರಗಿಯ ಒಂದು ಜಗತ್ ಸರ್ಕಲ್ ಮಡಗಿ ಕಾಂಪ್ಲೆಕ್ಸ್ನಲ್ಲಿ ಸ್ಥಳಾಂತರಗೊಂಡಿದೆ. ಇಲ್ಲಿ ಕೂಡ ಮೊದಲಿನ ಹಾಗೆ ಇಲ್ಲಿ ಕೂಡ ನೀವು ಪತ್ರಿಕಾಗೋಷ್ಠಿ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಕಂಡುಕೊಳ್ಬೇಕಾಗಿ ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇವೆ. ನಮಸ್ಕಾರ.
ಎಲ್ಲರಿಗೂ ನಮಸ್ಕಾರ. ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಧ್ವನಿ ಸಂಘಟನೆಯ ಸಹ ಕಾರ್ಯದರ್ಶಿಯಾದಂಥ ನಾನು ಪವನ್ ಕುಲಕರ್ಣಿ. ಈ ಒಂದು ವಿಷಯ ಬಗ್ಗೆ ಹೇಳಬೇಕಂದ್ರೆ, ಇತ್ತೀಚೆಗೆ ಉದ್ಘಾಟನೆಯಾದಂಥ ಪತ್ರಿಕಾ ಭವನ ನಮ್ಮ ಲಾಲಿಗಿರಿ ಕ್ರಾಸಲ್ಲಿ ಉದ್ಘಾಟನೆ ಆಗಿತ್ತು ಕಳೆದ ಒಂದು 6ರಿಂದ 8 ತಿಂಗಳ ಹಿಂದುಗಡೆ. ಇವಾಗ ನಾವು ಇದನ್ನು ಜಗತ್ ಸರ್ಕಲ್ ಮಡಗಿ ಕಾಂಪ್ಲೆಕ್ಸಲ್ಲಿ ಸ್ಥಳಾಂತರ ಮಾಡಿದ್ದೇವೆ. ಇದು ಯಾಕೆ ಮಾಡಿದ್ದೇವಪ್ಪ ಅಂದರೆ, ಈ ಒಂದು ಸ್ಥಳ ಎಲ್ಲ ಜನಗಳಿಗಾಗಿರ್ಬೋದು ಅಥವಾ ಎಲ್ಲ ಬೇರೆ ಬೇರೆ ಹಳ್ಳಿಗಳಿಂದ ಬರುವಂಥ ಜನಗಳಾಗಿರ್ಬೋದು, ಮತ್ತು ರಾಜಕಾರಣಿಗಳಾಗಿರ್ಬೋದು, ಸಮಾಜ ಸೇವಕರಾಗಿರ್ಬೋದು, ಅವರಿಗೆ ಅನುಕೂಲ ಆಗಲಿ ಅಂತೇಳಿ ಈ ಒಂದು ನಾವು ಜಾಗವನ್ನು ಆಯ್ಕೆ ಮಾಡಿಕೊಂಡಿದ್ದೇವೆ. ಅದಕ್ಕಾಗಿ ಮುಂದಿನ ದಿನಗಳಲ್ಲಿ ಕೂಡ ನಿಮ್ಮ ಏನೇ ಸಮಸ್ಯೆ ಇರ್ಬೋದು ಅಥವಾ ಯಾವುದಾದ್ರೂ ಸ್ಥಳೀಯ ಸಮಸ್ಯೆ ಇರ್ಬೋದು, ರಾಜಕೀಯ ಸಮಸ್ಯೆಗಳಿರ್ಬೋದು, ವೈಯಕ್ತಿಕ ಸಮಸ್ಯೆಗಳು ಅಥವಾ ಏನಾದರೂ ನಿಮಗೆ ಅನ್ಯಾಯ ಆಗಿರ್ಬೋದು ಅಥವಾ ಯಾವುದೇ ರೀತಿಯ ಸಮಸ್ಯೆಗಳಾಗಿದ್ದರೂ ಕೂಡ ನಮ್ಮ ಒಂದು ಕಾರ್ಯಾಲಯಕ್ಕೆ ಸಂಪರ್ಕಿಸಿ ನಿಮ್ಮ ಒಂದು ಅನ್ಯಾಯದ ವಿರುದ್ಧ ನೀವು ಧ್ವನಿ ಎತ್ತಿ ಮತ್ತು ಅದಕ್ಕೆ ಒಂದು ಪರಿಹಾರನ ಕಂಡುಕೊಳ್ಳಬೇಕಾಗಿ ನಾನು ತಮ್ಮಲ್ಲಿ ವಿನಂತಿಸಿಕೊಳ್ಳುತ್ತೇನೆ. ನಮಸ್ಕಾರ.